ಮಾನ್ಯ ಸಭಾಧ್ಯಕ್ಷರೇ, ಇಂಟೀರಿಯಂ ರಿಪೋರ್ಟಲ್ಲಿ ನಮಗೆ ಐದು ಸಾವಿರದ ಐದು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಕೋಟಿ ಅವರು ಹೇಳಿದ್ದು ನಿಜ. ಆದರೆ finance commission terms and condition ಕಾನ್ಸ್ಟಿಟ್ಯೂಷನಲ್ಲಿ ಆ ಥರ ಸ್ಪೆಷಲ್ ರೆಕಮೆಂಡೇಶನ್ ಮಾಡೋಕ್ಕೆ ಅವಕಾಶ ಇಲ್ಲ. ಒಟ್ಟಾರೆ ಆರು ರಾಜ್ಯಕ್ಕೆ ಇಪ್ಪತ್ತೆರಡು ಸಾವಿರ ಕೋಟಿ ಮಾಡಿದ್ರು ಅವರು. ಎಲ್ಲವೂ ಕೂಡ ತಾವೇ ಫೈನಲ್ ರಿಪೋರ್ಟಲ್ಲಿ ಅದನ್ನು ತೆಗೆದು ಹಾಕಿದ್ರು ಎನ್ ಕೆ ಎನ್ ಕೆ ಸಿಂಗ್ ಅವರು.
ಸಂವಿಧಾನದಲ್ಲಿ ಇಲ್ಲ ಕೊಡಕ್ಕೆ ಅದು ಅವಕಾಶ.
ಸೊ ಯಾವುದು ಫೈನಲ್ ರಿಪೋರ್ಟ್ ಇದೆ ಅದ್ರ ಮೇಲೆ ಕೇಂದ್ರ ಸರ್ಕಾರ ಕೊಡ್ತದೆ. ಆದ್ರಿಂದ ಅದು ಇಂಟೀರಿಯಂ ರಿಪೋರ್ಟ್ನಲ್ಲಿ ಇದೆ ಕೊಡಿ ಕೊಡಿ ಅಂತಂದ್ರೆ ಅದು ಕೊಡಕ್ಕೆ ಬರೋದಿಲ್ಲ ಒಂದು. ಎರಡನೇದಾಗಿ ಈಗ ಆರು ಸಾವಿರ ಆರು ಸಾವಿರ ಕೋಟಿ ಏನು ಬೆಂಗಳೂರು ಕೊಡಬೇಕು, ಇವತ್ತಿಗೂ ಇದೆ ಅದು. ನಮ್ಮದು ಫಿಫ್ಟೀನ್ ಫೈನಾನ್ಸ್ ಇಪ್ಪತ್ತ ಆರರವರೆಗೂ ಇದೆ. ನೀವು ಪೆರಿಫೆರಲ್ ರಿಂಗ್ ರೋಡನ್ನು ನೀವು ಪ್ರಾರಂಭನೇ ಮಾಡಿಲ್ಲ, ನಿಮ್ಮ ಲ್ಯಾಂಡ್ ಎಕ್ವಿಸಿಷನ್ ಆಗಿಲ್ಲ. ನಮ್ಮ ನಮ್ಮ ಕಾಲದಲ್ಲೂ ಕೂಡ ನಾವು ಮಾಡೋಕ್ಕಾಗಲಿಲ್ಲ. ನಾವು ಎರಡು ಬಾರಿ ಟೆಂಡರ್ ಕರೆದ್ರು ಕೂಡ because of land acquisition and rate for the lands ಯಾರು ಯಾರು ಮುಂದೆ ಬರಲಿಲ್ಲ, ಟೆಂಡರ್ ಹಾಕೋಕ್ಕೆ ಯಾರು ಮುಂದೆ ಬರಲಿಲ್ಲ. It's a major problem peripheral ring ರೋಡ್ದು. ಈಗ ಮತ್ತೆ ನೀವು ಇವರು ಡಿ ಕೆ ಶಿವಕುಮಾರ್ ಅವರು ಮತ್ತೆ ಅದನ್ನು ಟೆಂಡರ್ ಕರೀತಾ ಇದ್ದಾರೆ. ಈ ಈ ಪ್ರಾಬ್ಲಮ್ ನಮ್ಮ ರಾಜ್ಯದಲ್ಲಿ ಪ್ರೊಜೆಕ್ಟ್ ಮಾಡುವಂಥ ಫಂಡಮೆಂಟಲ್ ಪ್ರಾಬ್ಲಮನ್ನು ನಾವು ಸರಿ ಮಾಡ್ದೇನೆ, ಪ್ರಪೋಸಲ್ ಕಳಿಸ್ತೇನೆ, ಅದು ಬಂದಿಲ್ಲ ಬಂದಿಲ್ಲ, ನೀವು ನೀವು ತಗೊಂಡು ಬನ್ನಿ ತಗೊಂಡು ಬನ್ನಿ ಅಂದರೆ ಹೆಂಗಾಗುತ್ತೆ? ಅಪ್ಪರ್ ಭದ್ರಾದು ಅಷ್ಟೇ ಅಲ್ಲ.
ಒಪ್ಕೊಂಡಿದ್ದಾರೆ ಅವ್ರು ಕೊಡಕ್ಕೆ.
ಅಪ್ಪರ್ ಭದ್ರಾದ್ದು ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಅಪ್ಪರ್ ಭದ್ರಾಗೆ ನ್ಯಾಷನಲ್ ಪ್ರಾಜೆಕ್ಟ್ ಮಾಡಬೇಕು ಅಂತ ನಮ್ಮ ಆಸೆ. ಅದಕ್ಕೆ ನಾವು ಎರಡು ಸಾವಿರ ಹದಿನೆಂಟರಿಂದ ಹದಿಮೂರು ಇದ್ದಾಗಲೇ ಅದಕ್ಕೆ ಏನೇನು ಬೇಕು ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಎಲ್ಲವನ್ನೂ ಕೂಡ ನಾವು ಮಾಡ್ಕೊಂಡಿದ್ವಿ. ಪ್ರಪೋಸಲ್ ಹಂಗೆ ಇತ್ತು. ನಾವು ಬಂದ ಮೇಲೆ ಮೂವ್ ಮಾಡಿದ್ವಿ. ಸಿ ಡಬ್ಲ್ಯೂ ಸಿ ಅಪ್ರೂವ್ ಮಾಡಿತ್ತು, ಹೈ ಪವರ್ ಕಮಿಟಿ ಅಪ್ರೂವ್ ಮಾಡ್ತು, finance department of government India approve ಮಾಡ್ತು, ಕ್ಯಾಬಿನೆಟ್ಟಿಗೆ ಹೋಯ್ತು. ಆ ಸಂದರ್ಭದಲ್ಲಿ ನಮ್ಮ ಬಜೆಟ್ ಇತ್ತು. ಅದಕ್ಕೆ ನಾನು ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಅದು ನ್ಯಾಷನಲ್ ಪ್ರಾಜೆಕ್ಟ್ ಆಗುತ್ತೆ ಅಂತ. ಈಗಲೂ ಕೂಡ ನಾವು ಪ್ರಯತ್ನ ಮಾಡಿದ್ರೆ ನ್ಯಾಷನಲ್ ಪ್ರಾಜೆಕ್ಟ್ ಆಗುತ್ತೆ. ಅದು ಒಂದು ಕಡೆ ಬಿಡಿ, ಐದು ಸಾವಿರದ ಮುನ್ನೂರು ಕೋಟಿ ಹೆಂಗೆ ತೊಗೋಬೇಕು ನಾವು ಬಜೆಟ್ ಅಲ್ಲಿ ಅಲ್ಲಿಯ ಬಜೆಟಲ್ಲಿ ಇದ್ದಿದ್ದು. ಇವತ್ತು ನಮ್ಗೆ ಎ ಐ ಬಿ ಪಿಯಿಂದ ಮುಖಾಂತರ ಬರ್ತದೆ ಅದು. ಅದಕ್ಕೆ ಎನ್ ಫಾರ್ಮ್ ಅಂತ ಇದೆ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ. ಎನ್ ಫಾರ್ಮ್ಯಾಟಲ್ಲಿ ನೀವು ಕಳಿಸಿದ್ರೆ ಅಲ್ಲಿ ಸಿ ಡಬ್ಲ್ಯೂ ಸಿ ಅಪ್ರೂವಲ್ ಆಗಿ, ನೀರಾವರಿ ಇಲಾಖೆ ಅಪ್ರೂವಲ್ ಆಗಿ, ಅಲ್ಲಿ ಫೈನಾನ್ಸ್ ಕ್ಲಿಯರೆನ್ಸ್ ಅನ್ನೋದು ಬರ್ತದೆ. ಅದು ಯಾವುದು ಪ್ರಯತ್ನ ಮಾಡದೆ ಒಂದು ಪತ್ರ ಬರೆದ್ಬಿಟ್ಟು ಐದು ಸಾವಿರದ ಮುನ್ನೂರು ಕೋಟಿ ಕೊಡಿ ಅಂತಂದರೆ, ಈಗ ಈಗ ಸಿದ್ದರಾಮಯ್ಯವ್ರ ಬಜೆಟಲ್ಲಿ ದುಡ್ಡು ಇಡ್ತಾರೆ, ನಮ್ಮ ಕ್ಷೇತ್ರಕ್ಕೆ ಇಷ್ಟು ದುಡ್ಡು ಕೊಡಿ ಅಂತಂದ್ರೆ ಹಂಗೆ ಕೊಡಕ್ಕೋತಾರ? ಅವರು ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ತಗೋಬೇಕು, ಅಲ್ಲಿಂದ ಪ್ರಪೋಸಲ್ ಬರಬೇಕು, ಎಸ್ಟಿಮೇಟ್ ಆಗಬೇಕು, ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಆದಮೇಲೆ ಫೈನಾನ್ಸ್ ಕ್ಲಿಯರ್ ಆಗಬೇಕು. ಅದೇ ಥರ ಅಲ್ಲಿನೂ ಇದೆ. ಅದು ಯಾವುದನ್ನು ಪ್ರಯತ್ನ ಮಾಡದೆ ಬಂದಿಲ್ಲ ಬಂದಿಲ್ಲ ಅಂತಂದು ಹೇಳಿದ್ರೆ ಅದಕ್ಕೆ
ನಿರ್ಮಲಾ ಸೀತಾರಾಮನ್ ಮತ್ತೇನೆ ಸ್ಪಷ್ಟ ಮಾಡಿದ್ದಾರೆ, ನಾವು ಐದು ಸಾವಿರ ಮುನ್ನೂರು ಕೋಟಿ ಕೊಡ್ತೀನಿ ಅಂತ. ಮತ್ತೆ ಅವ್ರ ಪ್ರೆಸ್ ಮೀಟ್ ಅಲ್ಲಿ ಅದನ್ನ ಹೇಳಿದ್ದಾರೆ, ಕೊಟ್ಟೇ ಕೊಡ್ತೀನಿ ಅಂತ.
ಆಯ್ತು, ಕೊಡ್ಲಿ, ಕೊಡ್ರಿ.
ಆದ್ರಿಂದ ಇನ್ನ ಪೆರಿಫೆರಲ್ ರಿಂಗ್ ರೋಡು ಮತ್ತು ವಾಟರ್
ಬೊಮ್ಮಾಯಿ ಸಾಹೇಬ್ರೆ.
ಆಯ್ತು, ಈಗ ನೀವೇ ಮಾತಾಡಿ ಇವಾಗ.
ಬಾಡೀಸ್ಗೆ ಫೈನಲ್ ಸರ್, ಪೆರಿಫೆರಲ್ ರಿಂಗ್ ರೋಡು ಮತ್ತು ವಾಟರ್ ಬಾಡೀಸ್ಗೆ ಈಗಲೂ ಕೂಡ ಪ್ರಪೋಸಲ್ ಕಳಿಸಿದ್ರೆ ಈಗಲೂ ಕೂಡ ಫಿಫ್ಟೀನ್ ಫೈನಾನ್ಸಲ್ಲಿ ಏನು ರೆಕಮೆಂಡ್ ಮಾಡಿದ್ರೆ ಅದು ಸಿಗ್ತದೆ.
ನಮ್ಮ ಇದಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.